ಬಂಗಾರಪೇಟೆ ಪೊಲೀಸರಿಂದ ಸಾರ್ವಜನಿಕರಿಗೆ ಅಪರಾಧ ಹಾಗೂ ರಸ್ತೆ ಸುರಕ್ಷತೆ ಬಗ್ಗೆ ಅರಿವು. ಅಪರಾಧ ತಡೆ ಮಾಸಾಚರಣೆಯ ಪ್ರಯುಕ್ತ ಸಾರ್ವಜನಿಕರಿಗೆ ರಸ್ತೆ ಸುರಕ್ಷತೆ ಹಾಗೂ ಕಳ್ಳತನಗಳ ಬಗ್ಗೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮ.
ಅಪ್ಪ, ಎಲ್ಲ ಹೆಲ್ಮೆಟ್ ಹಾಕೊಂಡು ಕೇಳಿಸ್ಕೊಂಡ್ರಾ? ಎಲ್ಲ ಹೆಲ್ಮೆಟ್ ಹಾಕೊಂಡು ಗಾಡಿ ಚಲಾಯಿಸ್ಬೇಕು. ದಾಖಲಾತಿಗಿಲ್ದಂಗೆ ಗಾಡಿ ಚಲಾಯಿಸಂಗಿಲ್ಲ. ಏನಪ್ಪಾ, ಆ, ತಿರುಪತಿ, ಧರ್ಮಸ್ಥಳ ಎಲ್ಲನ ಹೋದ್ರೆ ಮನೆ ಬೀಗ ಹಾಕಿ ಹೋಗ್ಬಾರ್ದು. ಮನೆಯಲ್ಲಿ ನಿಮ್ಮ ಸ್ವಂತವ್ರು ಮಲಗಿಸ್ಬಿಟ್ಟು ಹೋಗ್ಬೇಕು. ಆಮೇಲೆ ಒಡವೆಗಳು, ಹಣವನ್ನು ಬ್ಯಾಂಕಲ್ಲಿ ಡಿಪಾಸಿಟ್ ಮಾಡ್ಕೋಬೇಕು. ಆಮೇಲೆ ಅವರು ಇವರು ಬಂದ್ರೆ, ನಮ್ಮೂರಲ್ಲಿ ಯಾರಾದ್ರೂ ಬಂದು ನಿಮ್ಗೆ ಯಾಮಾರ್ಸಿದ್ರೆ ಯಾಮಾರ್ಬಾರ್ದು. ಅವ್ರು ಟಕ್ಕನ್ ಬಂದ ತಕ್ಷಣ, ಹೊಸ ಮುಖಗಳು ಬಂದ್ರೆ ಅವ್ರ ಫೋಟೋ ಇಟ್ಕೊಳ್ಳಿ, ಅವ್ರ ಗಾಡಿ ನಂಬರ್ ಇಟ್ಕೊಳ್ಳಿ, ಟಕ್ಕನ್ ನಮ್ಗೆ ಫೋನ್ ಮಾಡಿ. ನಿಮ್ಮೂರ್ ಬೀಟ್ ಕಾನ್ಸ್ಟೇಬಲ್ ಬರ್ತಾರಾ? ಯಾವುದೇ ಸಮಸ್ಯೆ ಇದ್ರೆ ಒನ್ ಒನ್ ಟೂ ಕರೆ ಮಾಡಿ, ಒನ್ ಒನ್ ಟೂ ಕರೆ ಮಾಡಿ. ಒಂದು ಪ್ರಮಾಣ ಮಾಡ್ತಾರಾ? ಹಾ, ಮಾಡಿ. ಕೈ ಹಾಕಿ. ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಹೇಳ್ತೀನಿ, ನೀವು ಹೇಳ್ರಿ. ಇದು ಯಾವೂರು? ನಾವು ಹುನಗುಂದ ಗ್ರಾಮಸ್ಥರು ಪ್ರಮಾಣ ಮಾಡೋದು ಏನೆಂದರೆ, ನಮ್ಮೆಲ್ಲ ಟೂ ವೀಲರ್ಗಳು ಚಾಲನೆ ಮಾಡುವಾಗ ಹೆಲ್ಮೆಟ್ ಹಾಕೊಳ್ತೀವಿ. ಎಲ್ಲ ದಾಖಲಾತಿಗಳನ್ನು ನಮ್ಮ ಜೋಬಲ್ಲಿ ಅಥವಾ ಗಾಡಿ ಡಿಕ್ಕಿಯಲ್ಲಿ ಇಟ್ಟುಕೊಂಡು ಗಾಡಿ ಓಡಿಸ್ತೇವೆ. ಆರ್ ಸಿ, ಇನ್ಶೂರೆನ್ಸ್, ಲೈಸೆನ್ಸು ಕಡ್ಡಾಯವಾಗಿ ಇಟ್ಕೊಳ್ತೇವೆ. ನಾವು ತಿರುಪತಿ, ಧರ್ಮಸ್ಥಳ, ಇನ್ನಿತರೆ ವಿಷಯಗಳು ಊರು ಬಿಟ್ಟು ಹೋಗುವಾಗ ಮನೆಯಲ್ಲಿ ಯಾವುದೇ ಒಡವೆ, ಹಣವನ್ನು ಇಡುವುದಿಲ್ಲ. ಬ್ಯಾಂಕಲ್ಲಿ ಜೋಪಾನವಾಗಿ ಇಟ್ಟುಕೊಳ್ತೇವೆ. ನಮ್ಮ ಟೂ ವೀಲರ್ಗಳನ್ನು ನಮ್ಮನೆ ಕಾಂಪೌಂಡ್ ಒಳಗಡೆ ಲಾಕ್ ಮಾಡಿ ಇಟ್ಕೊಳ್ತೇವೆ. ನಮ್ಮ ಟೂ ವೀಲರ್ಗಳಲ್ಲಿ ಟ್ರಿಪಲ್ ರೈಡು ಹಾಕುವುದಿಲ್ಲ. ನಾವು ಕಡ್ಡಾಯವಾಗಿ ಹೆಲ್ಮೆಟ್ ಹಾಕೊಂಡು ಪೊಲೀಸ್ ಇಲಾಖೆಗೆ ಸಹಕರಿಸ್ತೇವೆ. ಈ ದಿನ ದೇವರ ಮೇಲೆ ಪ್ರಮಾಣ ಮಾಡಿ ಹೇಳುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.